ಅಲೆ ಬುಡಿಯರ್ಗೆ ಮತ್ತೆ ಇತಿಹಾಸ ಸೃಷ್ಟಿಸಿತು ನರಿಂಗಾನ.
ಎಸ್, ನರಿಂಗಾನ ಕಂಬಳದ ಪ್ರಧಾನ ಕಾರ್ಯದರ್ಶಿ ಅವರು ನಮ್ಮ ಜೊತೆ ಇದ್ದಾರೆ, ನೌಶಾದ್ ಅವರು. ಅವ್ರ ಹತ್ರ ಕೇಳೋಣ ಈ ಒಂದು ಕಂಬಳದ ಬಗ್ಗೆ ಅವರ ಅನಿಸಿಕೆ ಹೇಗಿದೆ, ಹೇಗೆ ಖುಷಿ ಆಗಿದೆ, ಯಾವ ತರ ಇದೆ, ಎಷ್ಟೊಂದು ಜನ ಸೇರಿದ್ದಾರೆ.
ಬಹಳ ಸಂತೋಷದಿಂದ ಹೇಳ್ತಿದ್ದೇನೆ. ಈ 2024 ನರಿಂಗಾನ ಕಂಬಳವು ಸುಮಾರು 204 ಜೋಡಿ ಕೋಣಗಳು ಭಾಗವಹಿಸಿದಂತಹ ಒಂದು ಯಶಸ್ವಿ ಕಂಬಳ ಆಗಿದೆ. ನಿನ್ನೆ ಬೆಳಿಗ್ಗೆ 10 ಗಂಟೆಗೆ ಪ್ರಾರಂಭಗೊಂಡಂತಹ ಈ ಕಂಬಳವು ನಿರಂತರವಾಗಿ ಇವತ್ತು ರಾತ್ರಿ 8 ಗಂಟೆವರೆಗೆ ಸೆಮಿಫೈನಲ್ ಹಂತದಲ್ಲಿ ನಡೀತಾ ಇದೆ. ನಿನ್ನೆ ಸುಮಾರು 25,000ಕ್ಕಿಂತಲೂ ಜಾಸ್ತಿ ಇಲ್ಲಿ ಜನರು ಸೇರಿದ್ರು. ಸುಮಾರು 3 ಗಂಟೆವರೆಗೆ ಕೂಡ ಜನಸಂದಣಿ ಕೂಡ ಕಡಿಮೆಯಾಗದೆ ಕಂಬಳದ ಬಗ್ಗೆ ಈ ನಾಡಿನಲ್ಲಿ, ಈ ಗ್ರಾಮೀಣ ಪ್ರದೇಶದಲ್ಲಿರುವಂತಹ ಒಂದು ಕಂಬಳದ ಬಗ್ಗೆ ಅಭಿಮಾನವನ್ನು ಇಲ್ಲಿಯ ಗ್ರಾಮೀಣರ ಜನರು ತೋರಿಸಿಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ನರಿಂಗಾನ ಕಂಬಳವು ಬಹಳ ಅದ್ದೂರಿಯಾಗಿ ಯಶಸ್ವಿಯಾಗಿ ನಡೆದಿದೆ ಈ ಸಂದರ್ಭದಲ್ಲಿ ನಾನು ಹೇಳ್ತಿದ್ದೇನೆ. ಅದೇ ರೀತಿ ಇವತ್ತು ಕೂಡ ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಭಾಗವಹಿಸಿದ್ದಾರೆ. ಅದೇ ರೀತಿ ನಮ್ಮ ನೇರ ಪ್ರಸಾರದಲ್ಲಿ ಕೂಡ 2.5 ಲಕ್ಷಕ್ಕಿಂತಲೂ ಅಧಿಕ ಜನರು ನಿನ್ನೆ ನಮ್ಮ ಈ ಒಂದು ಕಂಬಳದ ನೇರ ವೀಕ್ಷಣೆಯನ್ನು ಕೂಡ ಜನರು ವೀಕ್ಷಣೆ ಮಾಡಿದ್ದಾರೆ. ವಿದೇಶದಲ್ಲಿ ಮತ್ತು ನಮ್ಮ ಕಂಬಳದ ಗದ್ದೆ ಹೊರಗಡೆ ನಿಂತ್ಕೊಂಡು ವೀಕ್ಷಣೆಯನ್ನು ಮಾಡಿದ್ದಾರೆ.
ಓಕೆ, ನಿಮ್ಮ ನಿರೀಕ್ಷೆ ಇವತ್ತು ಯಾವ ಕೋನ ಬರ್ಬೋದು ಅಂತ ಹೇಳಿ?
ಇಲ್ಲಿ ಈಗಾಗಲೇ ಸೆಮಿಫೈನಲ್ ಅಂತ ನಡೀತಾ ಇದೆ. ನಿರೀಕ್ಷೆಯಲ್ಲಿ ಈಗಾಗಲೇ ಒಂದು ವಿಭಾಗದಲ್ಲಿ ನಂದಳಿಕೆ ಕೂಡ ಬಂದಿದೆ, ಮತ್ತೊಂದು ಕಡೆಯಲ್ಲಿ ನಮ್ಮ ಬೌಲರ್ ತ್ರಿಶಾಲ್ ಪೂಜಾರಿ ಅವರದ್ದು ಕೂಡ ಬಂದಿದೆ. ಒಟ್ಟಾರೆಯಾಗಿ ಎಲ್ಲ ಕೂಡ ಈಗ ಸೆಮಿಫೈನಲ್ ಹಂತವು ಪ್ರತಿಯೊಂದು ಸ್ಪರ್ಧೆ ಕೂಡ ತೀವ್ರ ಹಣಾಹಣಿಯಿಂದ ಕೂಡಿರುವುದರಿಂದ ಯಾವುದು ಇಲ್ಲಿ ಚಾಂಪಿಯನ್ ಪಟ್ಟ ತೆಗೀತದಂತ ಹೇಳಲಿಕ್ಕೆ ಆಗ್ತಾ ಇಲ್ಲ.
ಓಕೆ ಸರ್, ಧನ್ಯವಾದ. ಎಸ್, ಕಂಬಳದಲ್ಲಿ ನಮ್ಮ ಜೊತೆ ಒಂದು ಪುಟಾಣಿ ಕಂಬಳ ಪ್ರೇಮಿ ಇದ್ದಾರೆ. ಅವ್ರ ಹತ್ರ ಕೇಳೋಣ ಕಂಬಳ ಹೇಗೆ ಅನಿಸ್ತಿದೆ, ಯಾವಾಗ ಬಂದಿದ್ದಾರೆ ಅಂತ. ಹಲೋ, ಏನ ಪುದರ್ದಾದೆ?
ಹನ್ಶ್.
ಹರ್ಷಿ.
ಹನ್ಶ್.
ಹನ್ಶಿ. ಶಾಲೆ ಪೋಪಾರ ಇರ? ಓಲ್ ಶಾಲೆ ಪೋಪುನ?
ಶಾಲೆ ಶಿಶುವ.
ಶಿಶು. ಓಕೆ, ಇರ್ ಓಡೆ ಬೈದಿನಿ?
ಇದೆ.
ಕಂಬಳೆಗ? ಯಾಪ ಬೈದಾರ ಕಂಬಳ ಇತ್ತ ಬತ್ತಿನ ಆತನ ಕಂಬಳದ ಎರುಕುಲು ಪೂರ ತುಯ್ಯರ ಎಂಚ ಆಂಡ್, ಖುಷಿ ಆಂಡ?
ಇತ್ತೆ.
ಹೌದು. ಫಾಸ್ಟ್ ಪೋಪುಂಡೆ, ಸ್ಲೋ ಪೋಪುಂಡೆ ಕಂಬಳದ ಎರು?
ಫಾಸ್ಟ್.
ಫಾಸ್ಟ್ ಪೋಪುಂಡೆ. ಇರಗೆಂಚ ಖುಷಿ ಆವೊಂದುಂಡ ತೂನಗ? ಏರ್ ಮಾತ ಬೈದಾರ?
ಯಾನ ಅಮ್ಮ.
ಇರ್ಲ ಅಮ್ಮಲಾನೆ. ಓಕೆ, ಇತ್ತ ಬತ್ತಿನ ಕಾಂಡೆ ಬೈದಾರ?
ಕಾಡೆ ಬತ್ತ.
ಕಾಂಡೆ ಬರ್ತಾರ, ಕಾಡೆಲ್ಲ ಬೈದಾರೆ.
ಶಾಲೆ ಪೋಯರ ಇಜ್ಜ? ಇಜ್ಜ ಶಾಲೆ ಪೋಯರ ಇಜ್ಜ? ರಜನಾ? Thank U. S, ನಮ್ಮ ನರಿಂಗಾಣ ಕಂಬಳದಲ್ಲಿ ಮಹಿಳಾ ಅಭಿಮಾನಿಗಳು ಕೂಡ ಇದ್ದಾರೆ. ಅವ್ರ ಹತ್ರ ಕೇಳೋಣ ಈ ಒಂದು ಕಂಬಳ ಅವರಿಗೆ ಕೂಡ ಎಷ್ಟು ಖುಷಿ ಅಂತಂದಿದೆ ಅಂತ. ಎಸ್ ಮೇಡಮ್, ನಮಸ್ತೆ. ಏನ ಪುದರ್?
ಚಂಚಲಾಕ್ಷಿ ಪಂಡದ.
ಒಲ್ತುರ್ದು ಬೈದ?
ಯಾನ್ ಕೊಣಾಜೆ ಕೊಣಾಜೆ ಗ್ರಾಮದ ಮಾಜಿ ಅಧ್ಯಕ್ಷರು.
ಓಕೆ, ಎಂಚ ಒಂದು ಕಂಬಳ?
ಬಾರಿ ಖುಷಿ ಆವೊಂದುಂಡು. ಕೋಡೆ ಹಿಡ್ದೊಕ್ಕ ಸ್ಟಾರ್ಟ್ ಆತನೆ ಕಾಂಡೆ. ಯಾನ್ ಕೋಡೆ ಕಾಂಡೆಲ ಬೈದೆ. ಬೊಕ್ಕ ಮಧ್ಯಾಹ್ನ ಒಂಚೂರು ಪೋದು ಬಯ್ಯಗ್ ಪಿರ ಕತ್ತಲೆ ಮುಟ್ಟಲ ಇತ್ತೆ. ಎಂಕ್ಲೆಗ್ ತೂಯೆರೆ ಅವಕಾಶ ಇಜ್ಜಾಂಡುದು. ಆಂಡ ಈ ಊರುಡು ಕನತುದೆರ್, ಈ ಉಳ್ಳಾಲ ಕ್ಷೇತ್ರಡ್ ಕನತುದೆರ್ ನಮ್ಮ ಸಭಾಧ್ಯಕ್ಷರು UT Khader sir. ಅಂಚಾದ್ ಎಂಕ್ಲೆ ಪೂರೆರೆಗ್ಲ ಮಾತೆರೆಗ್ಲ ಬಾರಿ ಖುಷಿ ಉಂಡು.
ಬಾರಿ ಖುಷಿ ಉಂಟು.
ಎಸ್.
ಟೋಟಲ್ ಏಟ್ ಜನ ಬೈದಾರೆ?
ಎಂಕಲ್ ಫ್ಯಾಮಿಲಿ ಹಿಡ್ದು, ಎನ್ನ ಫ್ಯಾಮಿಲಿ ಹಿಡ್ದು ಒಂಜಿ 10 ಮೆಂಬರ್ಸ್ ಉಲ್ಲೆರ್. ಬಾವೇರ್ನ ಬಾವೇರ್ನಕುಲು ಪೂರ ಬೈದೆರ್, ಜೋಕುಲು ಪೂರ.
ಫ್ರೆಂಡ್ ಸರ್ಕಲ್ ಅಂಚ?
ಸುಮಾರು ಜನ ಉಲ್ಲೆರ್, ಮಾತ ಪರಿಚಯದಕ್ಲೆ ಉಪ್ಪುನು ಪೂರ.
ಓಕೆ, ಕಂಬಳದ ಬಗ್ಗೆ ಈರೆಗ್ ದಾದಾನ ಗೊತ್ತುಂಟು?
ಡೀಟೇಲ್ ದಾಲ ಗೊತ್ತುಜ್ಜಿ. ತೂಪುನಿ ಇಂದೇನೆ ಮಾಮೂಲಿ ಕಂಬಳಡ್ ಎರುಕ್ಲೇನ್ ಪೂರ ಪೊರ್ಲುಡು ಸಾಂಕುವೆರ್. ಇತ್ತೆ ಏತ್ ಪೆಟ್ಟು ಪಾಡುವೆರ, ಪೆಟ್ಟು ಪಾಡ್ದು ಕೊನೊಪೆರ್. ಆತೇ ಪೊರ್ಲುಡು ಸಾಂಕುವೆರ್ ಪಂಡ್ದ್ ಗೊತ್ತುಂಡು. ಸಾಂಕುವೆರ್, ಬೊಕ ಬಾರಿ ಪ್ರೀತಿ ಉಂಡು ಎಂಕ್ಲೆಗ್ಲ. ತೂನಗ ಒರೊರ ಬೇಜಾರ್ ಆಪುಂಡು. ಆಂಡ ಈ ಸಾಮ ನಮ್ಮ ಗ್ರಾಮೀಣವಾಯಿನ ಕ್ರೀಡಾಕೂಟ ಅಂದ್, ಜನಪದ ಗ್ರಾಮೀಣ ಕ್ರೀಡಾಕೂಟ ಅಂದು ಅವು ಒಂಜಿ ಬಾರಿ ಪೊರ್ಲುದ ಕಾರ್ಯಕ್ರಮ. ಸೊ ಈ ಕ್ಷೇತ್ರಡ್, ಉಳ್ಳಾಲ ಕ್ಷೇತ್ರ ಎಂಕ್ಲೆಗ್ ಒಂಜಿ ಬಾರಿ ಒಂಜಿ ಪರ್ಬದ ಲೆಕ್ಕ ಆತನಿತ್ತೆ. ಉಂದು ರಡ್ಡನೇ ಸರ್ತಿ ಆಪುಂಡು ಈ ಸರ್ತಿ ಸೇರ್ದ್. ಸೊ ಮಾತೆರೆಗ್ಲ ಬಾರಿ ಖುಷಿ ಉಂಡು. ಜನಕ್ಕೆಲ್ಲ ಕರ್ನ ಸರ್ತಿ ಇರ್ದು ಈ ಸರ್ತಿ ಜಾಸ್ತಿ ಎರುಕುಲು ಬೈದ ಪಂಡದು ಎಂಕ್ಲೆಗ್ ಒಂಜಿ ಮಾಹಿತಿ ಉಂಡು.
ಬಾರಿ ಖುಷಿ. ಕರ್ನ ಸರ್ ಇರ್ ಬೈದ?
ಈಜಿ ಬೈಜಿ ಬರಿಯರ ಆದಿಜ್ಜಂಡ ಬೇತೆ ಬೇತೆ ಕಾರ್ಯಕ್ರಮ ಯಾನ್ ಪಂಡ ಮಾಜಿ ಅಧ್ಯಕ್ಷರಾದಿತ್ತೆ. ಅಂಚ ಸೊ ಬೇತೆ ಬೇತೆ ಕಾರ್ಯಕ್ರಮ ಇತ್ತೆ.
ಓಕೆ, ನಮ್ಮ ಕರ್ನಾಟಕದ ಸಭಾಧ್ಯಕ್ಷರು UT Khader ಒಂದು ನೇತೃತ್ವ ಅರ್ನ ಬಗ್ಗೆ ದಾದ ಪಂಡ?
ಆರ್ ಪನ್ಪುನಂಚ ಅರೆಗ್ ಎಂಕ್ಲೆಗ್ ವರ್ಣಿಸರ ಆಪುಜಿ ಅರೆನ. ದಾಯೆ ಪಂಡ ಯಾನ್ಲ ಅವೇ ಕ್ಷೇತ್ರದ ಆಳತೆ. ಅಂಚಾದ್ ಉಪ್ಪುನಗ ಅರೆನ ಇಡೀ ನಮ್ಮ ರಾಜಕೀಯ ವ್ಯವಸ್ಥೆಡ್ ಅಂಚಿನ ಒಂಜಿ ಹೆಮ್ಮೆ ಶಾಸಕೆರಾವಡ್ ಅತ್ತ್ಂಡ ಸಭಾಧ್ಯಕ್ಷರಾವಡ್ ಅಂಚಿನ ಒಂಜಿ ನರಮನಿ ತಿಕ್ಕಂದ್. ಪಂಡ ಬಾರಿ ಎಡ್ಡೆ ಮನಸ್ದಾರ್. ಬೊಕ ಅರೆಗ್ ಜಾತಿ ಭೇದ ಒವುಲ ಇಜ್ಜಿ. ಮಾತೆರೆಲ್ಲ ಒಂಜಿ ಸಮಾನತೆನ್ ಕೊನೊಡು, ಸೌಹಾರ್ದಡ್ ಕೊನೊಡು ಪನ್ಪುನ ಭಾವನೆ ಅರೆಗ್ ಇತ್ತೆಲ ಉಂಡು. ಐಕಾದ್ ಆರ್ ಈ ಕಂಬಳ ನಿಡೆ ಕನತೆರ್. ಮಾತೆರ್ಲ ಒಂಜಿ ಸೌಹಾರ್ದಡ್ ಒಟ್ಟಿಗೆ ಸೇರ್ದ್ ಮನ್ಪುಗ ಪಂಡುದು. ಅರ್ನ ಪ್ರಯತ್ನಗ್ ಎಂಕುಲು thanks ಪನ್ಪ. ದಾಯೆ ಪಂಡ ಆರೊಂಜಿ ಮಲ್ಲ ಮನಸ್ದಾರ್. ಮಾತೆರೆಲ್ಲ ಒಟ್ಟು ಮಂತುದು ಕೊನೊಡು ಪನ್ಪುನ ಅಭಿಪ್ರಾಯ. ಅವು ನನಲ ಸಕ್ಸಸ್ ಆವೊಡು ಪಂದ್ ಪನ್ಪ ಎಂಕ್ಲು. ಇತ್ತೆ ಸಾಧಾರಣ ಎಂಕ್ಲು ಮಾತೆರ್ಲ ಒಟ್ಟಿಗೆನೆ ಉಲ್ಲ. ನನಾತ್ ಒಂಚೂರು ಒಟ್ಟು ಆವೊಡು ಪಂಡುದು ಉಂಡು.
ಓಕೆ ಓಕೆ ಮೇಡಮ್, ಧನ್ಯವಾದ.
ನಮಸ್ಕಾರ. ನರಿಂಗಾನ ಕಂಬಳದಲ್ಲಿ ನಾವು ಇವತ್ತಿದ್ದೀವಿ. ಕಂಬಳದಲ್ಲಿ ಇದು ಕೋಣಗಳನ್ನ ನೋಡ್ಬೋದು. ಅದಕ್ಕೆ ಇನ್ನು ಆಹಾರ ಯಾವ ರೀತಿಯಾಗಿ ನೀಡ್ತಾರೆ, ಯಾವ ರೀತಿಯಾಗಿ ತಯಾರಿಸ್ತಾರೆ ಅನ್ನೋದನ್ನ ಇಲ್ಲಿ ನೀವು ದೃಶ್ಯದಲ್ಲಿ ನೋಡ್ಬೋದು. ಅದನ್ನ ಅವ್ರ ಹತ್ರನೇ ಕೇಳೋಣ, ಏನೇನ್ ಮಾಡ್ತಾರೆ, ಏನೇನ್ ಹಾಕ್ತಾರೆ ಅದಕ್ಕೆ ಅಂತ ಹೇಳಿ.
ಇದು ದಾದಿ kannada ಮನ್ಪುನಿ
kannada ಬರ್ಚಿ, ತುಳುಟು ಪನ್ಲೆ ಮಲ್ಲೆಜ್ಜಿ.
ಉಂದು ಕುಡು ಇತ್ತೆ ಎರ್ಲೆಗ್ ಬಯ್ಯನ ಕೊರ್ಪುನಿ ಅಂಚ.
ಹಾ.
ಇತ್ತೆ ಕೊರ್ಪುಂಡು, ನನೊಂಜಿ 5 ಗಂಟೆ ಕೊರ್ಪುಂಡು.
ಅವಿಂಚ ರೆಡಿ ಮಾಡ್ಕೋರ?
ಎಂಕ್ಲು ಫಸ್ಟ್ ಲುಂಬುದು ಕುಡುಟು ಬೇ ನೆಟ್ ಕುಕ್ಕರ್ಡ್ ಬೇಯರ್ ದೀಪ, ಬೊಕ್ಕ ಇತ್ತೆ ಪೊಡಿ ಮನ್ ಪೊಡಿ ಮಂತುದು ಕೊರ್ಪುಂಡು.
ಒಂಜಿ ದಿನ ಕೊರ್ಪರ?
ಎಂಕ್ಲು
ಟೈಮ್ ಒಂಜಿ ಟೈಮ್?
ನಾಲ್ ಮೂರು ಸೇರು.
ಬೇತೆ ಉಂದು ಬುಡ್ದು?
ಉಂದು ಬುಡ್ದು.
ಇಂದು ಮಾತ್ರ ಕುಡು ಮಾತ್ರ ಕೊರ್ಪುನ ಎಂಚ?
ಕಂಬ್ಳಡ್ ಕಂಬಳಗ್ ಬತ್ತನಪ ಕುಡುಲ ಬೈ ನೀರು ಮಾತ ಕೊರ್ಪ ಟೈಮ್ ಟೈಮ್.
ಬೇತೆ ಇಂಚೆ?
ಇಂಚ ಉಪ್ಪುನಗ ಉಪ್ಪುಂಡು, ರುಟೀನ್ ಉಪ್ಪುಂಡು. ಕಾಂಡೆ ಲಕ್ಕುದು ಪಿದಾಯಿ ಕಟ್ಟುದು ಕುಡು ಕೊರ್ಪುಂಡು.
ಕಂಬಳ ಟೈಮ್?
ಅದೇ.
ಕಂಬಳ ಟೈಮ್.
ಅವು ಫಿಟ್ನೆಸ್.
ವೈಜ್ಞಾನಿಕ ದಾದ ಅಂತ ಪೂರ ಪನ್ನೆ.
ವೈಜ್ಞಾನಿಕ ಪಂಡ ಎಂಕ್ಲು ಇಲ್ಲಲ್ ಪೂರ ಕುಡು ಕೊರ್ಪುನ ಮಿಷಿನ್ ಉಂಡು, ಐಕೆ ಪೊಡಿ ಮಲ್ತ್ ಕೊರ್ಪುನಿ. ಪಂಡ ಕಾಂಡೆ ಕೊರ್ರೆ ಇತ್ತಂಡ ದುಮ್ನಾನಿ ಬಯ್ಯದ ಬೊರ್ದು ಕತ್ತಲೆ ಬೈಪವ ಬೈಪದ ಒಂಚೂರು ಡ್ರೈ ಮಲ್ತದು ಕಾಂಡೆ ಅನಗ ಪೊಡಿ ಮಲ್ತ್ ಕೊರ್ಪುನಿ. ಅವು ಕಾಂಡೆ ಕೊರ್ಪ ಐದೊಕ ಪೀರ ಬಯ್ಯದ ಪುಗು ಪೀರ ಐದೊಕ ಮಧ್ಯಾಹ್ನ ಬೈಪ ದೀಪ ಬಯ್ಯನ ಡ್ರೈ ಮಲ್ತದು.
ಮಾತ್ರ ಕೊರ್ಪರ ಕಂಬಳ?
ಇಜ್ಜಿ, ಕಂಬ್ಳ ಇಜ್ಜನ ಟೈಮ್ ಕುಡು ಕೊರ್ಪ.
ಇದೇ ಬತ್ತನ ಕಂಬಳ?
ಇಡೆ ಬತ್ತಂಡ ಮುಲ್ಪ ಇಂಚ ಪೊಡಿ ಮಲ್ತ್ ಕೊರ್ಪುನಿ ಎಂಕ್ಲು ಬಯ್ಯದ ಟೈಮ್. ಕಾಂಡೆ ಅಂಡ ಇಲ್ಲಲ್ ಕೊರ್ದೆ ಬರ್ಪ. ಐದೊಕ ಬಯ್ಯದ ಟೈಮ್ 5 ಗಂಟೆ ಕೊರ್ಪು. ಹಾ, ಎನರ್ಜಿ ಏಟು ಕುಡುಟ್ ಎನರ್ಜಿ ಉಂಡು, ಅದೇ ಕುಡು ಕೊರ್ಪ. ಕುಡುಲ ಬೈಲ ಕಂಬ್ಳದೇರುಕು ಕುಡುಲ ಬೈಲ ಪಾಡ್ ಪಂತಿ ಮಾತ ಪಾಡ್ರೆ ಬೇತೆ ಓಲ ಫುಡ್ ಇಜ್ಜಿ, ಉಂಡಿ ಗಿಂಡಿ ಮಾತ್ರ ಕುಡು ಮಾತ್ರ ಕೊರ್ಪುನೆ.
4-5 ವರ್ಷ and ಕಂಬಳ ಅನ್ಪುನ ಗಿಡರನ್ನುಲ್ಲ ಇತ್ತೆ ಏರ್ಪ್ಲೇನ್ ಪೂರ. ಎಂಕ್ಲ ಸವಣೂರು ಬಂಬಿಲ ಅಂಚ. ಓ ಬುಕೊಂಜಿ ಎಂಕ್ಲ ರಡ್ಡ್ ಮೂಜಿ ಸೆಟ್ ಉಂಡು ಎಂಕ್ಲ ಅಂಚ.
ಏತ್ ಪದಕ ಬರು?
ಪದಕ ನಿಜ್ಜಿ, ಸಾಲ್ಡ್ ಪಾಸ ಒಂದಿಪ್ಪುಂಡು, ಸಾಲ್ಡ್ ಬರೊಂದಿಪ್ಪುಂಡು. ಒಂಜಿ ಒಂಜಿ ಸಾಲ್ ರಡ್ಡ್ ಸಾಲ್ ಅಂಚ.
ಇವರು ಫಸ್ಟ್ ಕಂಬಳ ಜಪ್ಪುನ.
ಉಂದು ಹೊಸ ಕಂಜಿಲ್ ಉಂದು ಇತ್ತೆ. ರಾಜೆ ರಾಜೆ ಪಂಡ ಅನಗೋಪಾಲಿ. ಕುಟ್ಟಿಲ ರಾಜಪ್ಪೆಲ.
ಒಂದು ಫಸ್ಟ್ ಅವು ಏತ್ ಸತಿ?
ಅವು ಬ್ಯಾಂಗ್ಳೂರ್ ಕೂಡ ಒಂದು ಭಾಗ.
ಈ ಪೇದ ಮೊರನಿಂದ ಬ್ಯಾಂಗ್ಳೂರ್ ಕಂಬಳ.
ಕಾಯಿ ಹೊಸ ಕಂಜ ಎಲ್ಲ ಅಂಚೆ ದೊಡ್ಡ ಪರ್ವಟ ತುಂಬು ಕಕ್ಕೆ ಬಾತ ಸಬ್ ಜೂನಿಯರ್ ಸೆಮ್ಮಿ ಮುಟ್ಟ ಒಯ್ದು ಐತೆ ಹೊಸತ್ತು ಕಟ್ಟದನ ಫಸ್ಟ್ ಕಂಬಳ ಹಾಗೆ ರಾಜಪ್ಪ.
ಏತ್ ವರ್ಷ ನೀರಿನ ಗಿಡ?
ಏರು ಒಂಜಿ 5 ವರ್ಷ ಆಂಡ್.
5 ವರ್ಷ ಆಂಡ್.
ನಾನೊಂಜಿ ರಡ್ಡ್ ಜೊತೆ ಏರ್ಲು ಇಲ್ಲ ಪಣತ.